ಹೈನಾ ಹಾಲು ಹಿಂಡೋದು ನನಗೂ ಗೊತ್ತೈತೆ ನಮ್ಮ ಮನೆಯಾಗ ಹೆಮ್ಗಳ್ ಕಟ್ಟಿ ನಾವು ಹೈನಾ ಮಾಡೋದು ಕುಂಡಿರ್ತೀವಿ ದುರ್ದೈವ ಇದು ನಾವು ನೀವು ಹಿಂಗೆ ಮಾಧ್ಯಮದವ್ರ ಎದುರುಗಡೆ ಪೊಲೀಸ್ದವ್ರನ್ನ ಕರ್ಕೊಂಡು ಬಂದು ನೀವು ಇಲ್ಲಿ ಧರಣಿ ನಾವು ನಾವೊಬ್ಬ ಹೆಣ್ಮಗಳು ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು ನನ್ನ ಸ್ವಭಾವ ನೋಡಿರ್ಬೋದು ತಂಗಿ ಜನರಿಗೋಸ್ಕರ ಜನ್ರಿಗೆ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದೊಂಥರ ಏನಿಲ್ಲ ನಾನು ರೈತನ ಮಗಳನ ರೈತನ ಹೇಳ್ತೇನೆ ರೈತರ ಕಷ್ಟ ಸುಖ ಏನ ಕಡಲಿ ಹೆಂಗೆ ಬೆಳಿತಾವ ಕಾಯಿಪಲ್ಲೆ ಹೆಂಗೆ ಬೆಳಿತೀರಿ ನೀರು ಹೆಂಗೆ ಚಾಲು ಮಾಡ್ತೀರಿ ಕರೆಂಟ್ ಹೋದ್ರೆ ಏನು ತ್ರಾಸ ಆಕೈತಿ ಈಗ ಬೋರ್ ಬಟನ್ ಹೊಡೋದು ಮನೆಗೆ ಹೋಗಿ ಊಟ ಮಾಡಿ ಬರೋ ಮಠ ಅಂದ್ರೆ ಮತ್ ಲೈಟ್ ಹೋಗಿರ್ತಾವ ಮತ್ ಬಟನ್ ಹಚ್ಚಾಕ್ ಬರಬೇಕು ಎಲ್ಲಾ ಕಷ್ಟಗಳು ನಮಗದ ಏನೋ ಒಂದ್ ಅನುಕೂಲ ಆಗ್ಲಿ ಎಲ್ಲಾರನೂ ಕರ್ಕೊಂಡು ಬೆಳೆವ್ ಅಂತ ಹೇಳಿ ಮನ್ಸ್ ಮಾಡಿ ಮಾಡ್ತಾ ಇದ್ದೀನಿ ನಿಮ್ಗೆ ತಮ್ಮನೂ ಕಾಲ್ ಮುಗಿತಾನಂದ್ರೆ ನಾನು ಕಾಲ್ ಮುಗಿತು ಮಾಧ್ಯಮದ ನಾ ಅಷ್ಟು ಸ್ಲೋ ಅದೇ ನೀವು ಫಿಫ್ತ್ಗೆರ್ನಾಗಿದ್ರೆ ನಂಗೆ ಗೇರ ಹಾಕೋದಿಲ್ಲ ನಾ ಮಾತಿನಿಂದಾನ ಮುಗಿಸೋಕೆ ಎಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದಾವೆ ನಿಮ್ಗೆ ಏನು ಕಲ್ಪನೆ ಐತಲ್ಲ ನಾ ತಪ್ಪು ಕಲ್ಪನೆ ತಪ್ಪಿರುವಳಿಕೆ ಅನ್ನೋದಿಲ್ಲ ನಿಮ್ಮ ಕಲ್ಪನೆ ಏನಾಯ್ತಲ್ಲ ಇದನ್ನು ಫ್ಯಾಕ್ಟ್ರಿಯಿಂದ ಎಲ್ಲ ಮುಳುಗೆ ಹೋಗ್ತೈತೆ ಅಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳೋಗ್ಬೇಕಾಗಿತ್ತಲ್ಲ ಇಡೀ ಬೆಳಗಾವಿ ಮುಳುಗಬೇಕಾಗಿಲ್ಲ ಇಡೀ ಉತ್ತರ ಕರ್ನಾಟಕ ಮುಳುಗಬೇಕಾಗಿತ್ತಲ್ಲ ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದಾವೆ ಬೆಳಗಾವಿ ಧಾಗವಾಡದಾಗ ನಟ್ ನೋಡೋ ಊರಾಗೈತಿ ಬೆಳಗಾವಿ ಶುಗರ್ಸ್ ನಟ್ ನೋಡು ಹುದೈತಿ ಮುನವೊಳ್ಳ ನಟ್ ನೋಡು ರೇಣುಕ ಶುಗರ್ಸ್ ಐತಿ ಆಗ ನಾನು ಬಂದು ನಿಂತಿದ್ದೀನಿ ಇಲ್ಲೇ ಹಿಂಗ್ ಬರೋದ ಅಲ್ಲ ಅಲ್ಲ ನಾ ನಿಮ್ಗ ನಿಮ್ಮ ಪಂಚಾಯಿತಿಗೆ ಬಂದು ಅಲ್ಲಿ ಮೀಟಿಂಗ್ ಕರೆದು ನೀವು ಹತ್ತು ನನ್ನ ಮುಖಕ್ಕೆ ಮಾತಾಡಿದ್ರು ಅಲ್ಲಿ ಉತ್ತರ ಕೊಡ್ಬೇಕಾಗಿತ್ತು ಇದು ದುರ್ದೈವ ಇದು ಈ ರೀತಿ ನೀವು ಕುಂಡ್ರಬಾರ್ದು ಈ ರೀತಿ ನಾನು ಮಾಡಬಾರ್ದು ನೀವೆಲ್ಲ ನಮ್ಮ ಮಂದಿ ನಾ ನಿಮ್ಮಾಕಿ ನಾ ಹೊರಗಿನ ಅಲ್ಲ ನಾನು ನಿಮ್ಮ ನಾನು ನಿಮ್ಮ ವೈರಿ ಅಲ್ಲ ನೀವು ವೈರಿ ಅಂತ ತಿಳ್ಕೊಂಡಿದಿರ ನನ್ನ ನಾ ವೈರಿ ಅಲ್ಲ ತಂಗಿ ಎದ್ ನಿಂತ ಕೇಳ್ತಾಳ ರೈತರು ಖುಷಿ ಅದ ನಾ ಯಾರ ಮತ್ತ ನಿಮಗೇನು ಮೋಸ ಮಾಡಕ್ಕೆ ಬಂದಿಲ್ಲ ಅರ್ಥ ಮಾಡ್ಕೊಳ್ರಿ ಇವನು ಕಲ್ತಂತ ಹೋದನ ಮಾತಿನಾಗ ಹೆಚ್ಚು ಕಡಿಮೆ ಆಗಬಹುದು ಬಟ್ ನಿಮ್ಮ ಹೃದಯದ ಮಾತೇನೈತಿ ನಾನ್ ಈಗ ಅಣ್ಣ ತೊಮ್ಮೆ ಬೆಂಕಿ ಹೋಗ್ಲಾಕ ಶುರು ಮಾಡಿಲ್ಲ ಆಗುದಿಲ್ಲ ನಾಲ್ಕು ಮಂದಿ ತಿಳುವಳ್ಕಿ ಮಾತು ಮಾತಾಡ್ಬೇಕ ನಿಮ್ಮ ಮನಸ್ನಾಗ ಏನೇನ್ ಐತಲ್ಲ ಹಿಂಗ ಹಿಂಗ ಆಕೇತ್ರಿ ನಮಗ್ ತಾಸ್ ಆಕೇತಿರಿ ನಮ್ಗ್ ಹಿಂಗ್ ಕಲ್ಪನೆ ಐತ್ರಿ ಇದ್ ಹಿಂಗ್ ಆಗತೈತಿ ಅಂತ ನೀವ್ ಹೇಳ್ರಿ ಆಗೋದಿಲ್ಲ ಅಂತ ನಾವ್ ಸಮಜಾಯಿಸಿ ಕೊಡ್ತೀವಿ ಒಮ್ಮೆ ಬಿಟ್ಟು ನಾಲ್ಕ್ ಸತಿ ತಂಪೇಳ ಕುಂತ ಮಾತಾಡೋನು ನೀವ್ ಹಿಂಗಿಲ್ ಕುಂತಿರೋದ್ರಿಂದ ನಂಗೆ ಚಲೋ ಅನಿಸ್ವಲ್ತು ನಿಮಗೆ ನಾ ಮಾತಾಡೋದ್ರಿಂದ ಸಮಾಧಾನ ಆಗಲ್ತು ದಯಮಾಡಿ ಮಾಧ್ಯಮದವರದವರು ಮನವಿ ಏನೇ ಕೊಡ್ರಿ ನಾನು ನೀವು ಎಲ್ಲಿ ಕರಿತೀರೋ ಅವಲ್ಲಿ ತಮ್ಮ ಬರ್ತಾನೆ ನಾನು ಬರ್ತೇನೆ ಒಮ್ಮೆ ಬಿಟ್ಟು ಚರ್ಚೆ ಮಾಡೋದು ಆಮೇಲೆ ಡಿಸಿಷನ್ ತುಂಬ ದಯಮಾಡಿ ಹೇಳ್ರಿ ಸರಿ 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 ಮಾ